ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕೆ, ಬೋಲೋ ಸಂಗೊಳ್ಳಿ ರಾಯಣ್ಣ ಜಿ ಕೆ, ಬೋಲೋ ಸಿದ್ದರಾಮಯ್ಯ ಜಿ ಕೆ, ಬೋಲೋ ಶೋಷಿತ ಸಮುದಾಯಗಳ ಒಕ್ಕೂಟಕ್ಕೆ, ಬೋಲೋ ಶೋಷಿತ ಸಮುದಾಯಗಳ ಒಕ್ಕೂಟಕ್ಕೆ. ಪೆನ್ ಡ್ರೈವ್ ಕುಮಾರಸ್ವಾಮಿಗೆ, ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರದ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರದ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ವರ್ಗಗಳ ಒಕ್ಕೂಟಕ್ಕೆ. ಬೋಲೋ ಸಿದ್ದರಾಮಯ್ಯ ಜಿ ಕೆ, ಬೋಲೋ ಸಿದ್ದರಾಮಯ್ಯ ಜಿ ಕೆ, ಬೋಲೋ ಸಿದ್ದರಾಮಯ್ಯ ಜಿ ಕೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕೆ, ಬೋಲೋ ಸಂಗೊಳ್ಳಿ ರಾಯಣ್ಣ ಜಿ ಕೆ, ಬೋಲೋ ಮಹಾತ್ಮ ಗಾಂಧಿ ಜಿ ಕೆ. ಸರ್, ಇವತ್ತು ಕರ್ನಾಟಕ ರಾಜ್ಯದ ಅಹಿಂದ ವರ್ಗಗಳ ಮಹಾ ಒಕ್ಕೂಟದ ಏನು ಒಂದು ಸಮೂಹ ಇದೆ ಮತ್ತು ಕರ್ನಾಟಕ ರಾಜ್ಯದ ಶೋಷಿತ ಸಮುದಾಯಗಳ ಒಕ್ಕೂಟ ಏನಿದೆ, ಎಲ್ಲರೂ ಸೇರಿ ಇವತ್ತು ಕಳೆದ 1.5 ವರ್ಷದಿಂದ ಜಾತ್ಯತೀತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಪೂಜಿಸುತ್ತಾ ಎಲ್ಲ ವರ್ಗ, ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಭಾಷೆಯವರನ್ನ ತನ್ನ ಕುಟುಂಬದಂತೆ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೋಸ್ಕರ ಸತತವಾಗಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾಗಿ ಯಾವುದೇ ಭ್ರಷ್ಟಾಚಾರದ ಒಂದು ಕಪ್ಪು ಚುಕ್ಕೆ ಇಲ್ಲದೆ ರಾಜ್ಯವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಬಡವರ ಪರವಾಗಿರ್ತಕ್ಕಂಥ ಅನ್ನರಾಮಯ್ಯ ಇರಬೇಕು, ಸಿದ್ದರಾಮಯ್ಯ ಇರಬೇಕು, ಭಾಗ್ಯರಾಮಯ್ಯ ಅಂತ ಇರ್ಬೋದು, ಅಭಿವೃದ್ಧಿಗಳ ರಾಮಯ್ಯ ಅಂತ ಹೆಸರು ಪಡೆದಿರ್ತಕ್ಕಂಥ ಒಬ್ಬ ಇಡೀ ಭಾರತಾಂಬೆಯ, ಕನ್ನಡಾಂಬೆಯ ಮುದ್ದಿನ ಮಗನಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು ಭ್ರಷ್ಟಾಚಾರವೇ ನನ್ನ ದೇಹ ಮಂತ್ರ ಅಂದ್ಕೊಂಡಿರ್ತಕ್ಕಂಥ ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಆ ಭ್ರಷ್ಟಾಚಾರದ ಅಡಿಯಲ್ಲಿ ತಾನು ಕಳ್ಳ ಪರರ ನಂಬ ಅಂತಕ್ಕಂಥ ಒಂದು ನಾಣ್ಣುಡಿ ಏನಿದೆ ಅದರ ಅಡಿಯಲ್ಲಿ ಹಿಂದೆ ಕಳೆದ 5 ವರ್ಷಗಳಲ್ಲಿ ಅದು ಮಾನ್ಯ ಶ್ರೀ ಯಡಿಯೂರಪ್ಪನವ್ರು ಇರ್ಬೋದು, ಮಾನ್ಯ ಶ್ರೀ ಇವರಿರ್ಬೋದು, ನಮ್ಮ ಬೊಮ್ಮಾಯಿ ಅವರು ಇರ್ಬೋದು, ಮತ್ತು ಕುಮಾರಸ್ವಾಮಿ ಅವರು ಇರ್ಬೋದು, ಇವರೆಲ್ಲ ಆಳ್ವಿಕೆಯನ್ನು ಮಾಡಿದಂಥ ಪ್ರತಿಯೊಂದು ಸರ್ಕಾರದಲ್ಲಿ ಭ್ರಷ್ಟಾಚಾರವೇ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ, ಇಂತಹ ಸಂದರ್ಭದಲ್ಲಿ ಏನಿವತ್ತು ಒಳ್ಳೆಯ ಆಡಳಿತವನ್ನು, ಸ್ವಚ್ಛ ಆಡಳಿತವನ್ನು, ಭಾರತದಲ್ಲೇ ಮಾದರಿಯಾಗಿ ಆಡಳಿತವನ್ನು ಕೊಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಮೇಲೆ ಯಾವುದೇ ಒಂದು ಗುರುತರ ಆರೋಪ ಇಲ್ಲದ ಇದ್ರೂ ಕೂಡ ಇವರು ಸೃಷ್ಟಿಯನ್ನು ಮಾಡಿ ಕೇಂದ್ರದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಮತ್ತು ಅಮಿತ್ ಶಾ ಅವರ ಒಂದು ನೇತೃತ್ವದ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರ್ತಕ್ಕಂಥ ರಾಜ್ಯಪಾಲರ ಏನು ಒಂದು ಇವತ್ತು ಇಲ್ಲ ಸಲ್ಲದ ಆರೋಪವನ್ನು ಮಾಡಿಸಿ ಸರ್ಕಾರವನ್ನು ವಜಾಗೊಳಿಸುವಂಥ ಹುನ್ನಾರವನ್ನು ಏನು ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರನ್ನ ಕಿತ್ತು ಹಾಕುವಂಥ ಒಂದು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಇವತ್ತು ನಾವು ರಾಜ್ಭವನ್ ಚಲೋವನ್ನು ಕರ್ನಾಟಕ ರಾಜ್ಯದ ಅಹಿಂದ ವರ್ಗಗಳ ಒಕ್ಕೂಟ ಮತ್ತು ಶೋಷಿತ ಸಮುದಾಯಗಳ ಒಕ್ಕೂಟ ಜಂಟಿಯಾಗಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ರಾಜ್ಯಪಾಲರು ಸಂವಿಧಾನವನ್ನ ಕಾಪಾಡಬೇಕು. ಎಲ್ಲ ಒಂದ್ ಕಡೆ ಸಂವಿಧಾನವನ್ನ ರಾಜಕೀಯ ವ್ಯಕ್ತಿಗಳ ಕೈಗೊಂಬೆಯಾಗಿ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಸಂವಿಧಾನವನ್ನೇ ಗಾಳಿಗೆ ತೂರಿದ್ದಾರೆ ಅನ್ನೋ ಒಂದು ಆರೋಪ ಇದೆ.
ಬಿಜೆಪಿಯವರ ನಾಥುರಾಮ್ ಗೋಡ್ಸೆಯಿಂದ ಹಿಡಿದು ಗೋಳ್ವಲ್ಕರ್ ಅವರಿಂದ ಹಿಡಿದು ಇವತ್ತಿನ ತನಕ ಒಂದೇ ಧ್ಯೇಯ ಮಂತ್ರ ಅವ್ರದ್ದು, ಇಡೀ ಭಾರತದಲ್ಲಿ ಮನುವಾದವನ್ನು ಬಿತ್ತಬೇಕು, ಸಂವಿಧಾನವನ್ನು ಕಿತ್ತಾಕಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಆ ಮಹಾನ್ ಗ್ರಂಥವನ್ನು ತೆಗೆದು ಹಾಕಬೇಕು, ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ತೆಗೆದುಹಾಕಬೇಕು ಅಂತಕ್ಕಂಥ ಒಂದು ಧ್ಯೇಯ ಮಂತ್ರವನ್ನು ಇಟ್ಕೊಂಡು ಈಗಾಗಲೇ ಹಲವಾರು, ಅದು ಜಾರ್ಖಂಡ್ ಇರ್ಬೋದು, ದೆಹಲಿ ಇರ್ಬೋದು, ಇವತ್ತು ಕರ್ನಾಟಕ ರಾಜ್ಯ ಇರ್ಬೋದು, ಇಡೀ ಭಾರತದಲ್ಲಿ ಎಲ್ಲ ಬಿಜೆಪಿಯೇತರ ಸರ್ಕಾರಗಳನ್ನು ಏನು ನಡೆಸ್ತಾ ಇದ್ದಾರೆ ಅಂಥ ಒಂದು ಮುಖ್ಯಮಂತ್ರಿಗಳನ್ನು ಜೈಲ್ಗೆ ಹಾಕ್ಸುವಂಥದ್ದು, ಅವ್ರ ಮೇಲೆ ಭ್ರಷ್ಟಾಚಾರವನ್ನು ಹೊರಿಸ್ತಕ್ಕಂಥದ್ದು, ಈ ರೀತಿಯ ಒಂದು ಯಾವ ಒಂದು ಇವನಿದ್ದ ಹಿಟ್ಲರ್ ಮಾದರಿಯ ಸರ್ಕಾರವನ್ನು ಇವತ್ತು ಕೇಂದ್ರದಲ್ಲಿ ಮೋದಿಯವರು ಮತ್ತು ಅಮಿತ್ ಶಾ ಅವರು ಮಾಡ್ತಾ ಇರೋದ್ರಿಂದ ಇವತ್ತು ರಾಜ್ಯಪಾಲರು ಕೂಡ ಅವ್ರು ಹೇಳಿರುವ ರೀತಿಯಲ್ಲಿ ಇವತ್ತು ನಡ್ಕೊಂಡು ಇಂಥ ಒಂದು ಕೆಟ್ಟ ರಾಜ್ಯಪಾಲನನ್ನು ನಾವು ಸ್ವಾತಂತ್ರ್ಯ ನಂತರದಲ್ಲಿ ಎಲ್ಲೂ ನೋಡಿಲ್ಲ. ಇಂಥ ಒಬ್ಬ ಅಹಿಂದ ರಾಮಯ್ಯ, ಶೋಷಿತ ವರ್ಗಗಳಿಗೆ ನೆರವಾಗಿರ್ತಕ್ಕಂಥ ರಾಮಯ್ಯ, ಎಲ್ರಿಗೂ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಭಾಗ್ಯಗಳ ರಾಮಯ್ಯನನ್ನು ಇವತ್ತು ತೆಗಿಬೇಕು ಅಂತ ಹೊರಟಿದಾರಲ್ಲ, ನಿಜವಾಗ್ಲೂ ನಾನು ಆ ಕೇಂದ್ರದ BJP ಸರ್ಕಾರಕ್ಕೆ ಮತ್ತು ನಮ್ಮ ಗವರ್ನರ್ಗೆ ನಾವೆಲ್ಲರೂ ಕೂಡ ಧಿಕ್ಕಾರವನ್ನು ಹೇಳಲಿಕ್ಕೆ ನಾವು ಬಯಸ್ತೇವೆ.
ಸರ್, ಇವತ್ತು ಸಿದ್ದರಾಮಯ್ಯನವರು ಕರ್ನಾಟಕದ ರಾಜಕಾರಣದಲ್ಲಿ ಒಂದು ರೀತಿ ರಾಜಕೀಯ ಭೀಷ್ಮನ್ ತರ. ಇವತ್ತು ರಾಜಕೀಯ ವ್ಯಕ್ತಿ ಅನ್ನೋದ್ಕಿಂತ ವ್ಯಕ್ತಿ ಒಂದು ಶಕ್ತಿಯಾಗಿ ಹೊರಹೊಮ್ಮಿದ್ದಾರೆ.
ಹೌದು
ಅಂತ ವ್ಯಕ್ತಿ ಇವತ್ತು ಸಕ್ಸಸ್ಫುಲ್ ಆಡಳಿತವನ್ನ ಕೊಡ್ತಾ ಇರೋದನ್ನ ಸಹಿಸೋಕಾಗದೆ ಅಂತ ವ್ಯಕ್ತಿಯನ್ನ ಕೆಳಗಿಳಿಸಿದ್ರೆ ಮುಂದೆ ನಮ್ಮ ರಾಜ್ಯಭಾರ ನಡೆಸ್ಬೋದು ಅನ್ನೋ ಕುತಂತ್ರ ಏನಾದ್ರೂ ಮಾಡ್ತಾ ಇದ್ದಾರೆ.
ಹೌದು ಹೌದು. ಕೇಂದ್ರದ BJP ಸರ್ಕಾರ ಏನಿದೆ, ಭಸ್ಮಾಸುರನ ಕಥೆ ಇರ್ಬೋದು, ತನ್ನ ಕೈಯನ್ನು ತನ್ನ ತಲೆ ಮೇಲೆ ಇಟ್ಕೊಂಡು ಭಸ್ಮ ಆಗಿರ್ತಕ್ಕಂಥದ್ದು. ಈಗಾಗಲೇ ಅವರು ಭಸ್ಮ ಆಗ್ತಾ ಪ್ರಾರಂಭ ಆಗಿದೆ. ಕಳೆದ ಚುನಾವಣೆಯಲ್ಲಿ, ಕೇಂದ್ರದ ಲೋಕಸಭಾ ಚುನಾವಣೆಯಲ್ಲೇ ಇವತ್ತು BJP ಯಾವ ಮಟ್ಟಕ್ಕೆ ಹೋಗಿದೆ. ಮುಂದಿನ ದಿನಗಳಲ್ಲಿ ಭಾರತದ ಜನ ದಡ್ರಲ್ಲ. ಬ್ರಿಟಿಷರು, ಡಚ್ಚರು, ಫ್ರೆಂಚರು, ಪೋರ್ಚುಗೀಸರನ್ನೇ 300 ವರ್ಷ ಆಳ್ವಿಕೆ ಮಾಡಿದಂಥ ಆ ಸಮುದಾಯಗಳನ್ನೇ ಓಡಿಸ್ತಂಥವ್ರು ಭಾರತೀಯರು. ಇನ್ನು ಇವ್ರು ಯಾವ ಲೆಕ್ಕ? ಭಾರತೀಯರು ಅಷ್ಟು ಸುಲಭ ಅಲ್ಲ, ಶಾಂತಿ ಪ್ರಿಯರು. ಮಹಾತ್ಮ ಗಾಂಧಿ ಅವರು ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕೆಂಪೇಗೌಡರು ಇರ್ಬೋದು, ಇವರ ಎಲ್ಲ ವಿಚಾರಧಾರೆಗಳನ್ನು ಮೈಗೂಡಿಸ್ಕೊಂಡು ಬದುಕ್ತಾ ಇರ್ತಕ್ಕಂಥ ಕನ್ನಡಿಗರು ಖಂಡಿತವಾಗ್ಲೂ BJPಗೆ ಪರ್ಮನೆಂಟ್ ಆಗಿ ಶಾಶ್ವತವಾಗಿ, JDSಗೆ BJPಗೆ ಶಾಶ್ವತವಾಗಿ ಮನೆಯಲ್ಲಿ ಕುತ್ಕೊಳ್ಳುವಂಥ ಕೆಲಸವನ್ನು ಶೋಷಿತ ಸಮುದಾಯಗಳ ಒಕ್ಕೂಟ ಇರ್ಬೋದು, ಅಹಿಂದ ವರ್ಗಗಳ ಒಕ್ಕೂಟ ಇರ್ಬೋದು, ಮುಂದಿನ ದಿನಗಳಲ್ಲಿ ನಾವು ಮಾಡೇ ಮಾಡ್ತೇವೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಮಾಡ್ತೇವೆ. ಮತ್ತು ಸಿದ್ದರಾಮಯ್ಯನವ್ರನ್ನ ಏನಾದರೂ ಇನ್ನೂ ಅತಿ ಹೆಚ್ಚು ತೊಂದರೆ ಕೊಟ್ಟು ಅವರ ಅಧಿಕಾರದಿಂದ ಇಳಿಸುವಂಥ ಪ್ರಯತ್ನವನ್ನು ಮಾಡಿದ್ರೆ ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಹೋರಾಟವನ್ನು ಮಾಡಿ ಕರ್ನಾಟಕದಲ್ಲಿ ಅಶಾಂತಿಗೆ ಅವರೇ ಕಾರಣಕರ್ತರಾಗ್ತಾರೆ.